ಸರ, ಮುದುಕ್ಯಾರಿಗೆ ಬೆನ್ನ ಹತ್ತಿದ್ರ ಕಾಮಿಡಿ ಆಕೈತಿ, ಬ್ಯಾರೆ ಬೆನ್ನ ಹತ್ತಿದ್ರ ಕ್ವಾಡ್ಲಿ ಬಡಿ ಓಡಾಡ್ತಾವ.
ಹಾ ಹಾ.
ಅದ್ ಯಾಕೆ ಬೇಕ್ರಿ ಒಣದ? ಆಕ್ಯಾ ನಮನಿ ಗಂಡನ ಮನೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ನೀವು ಇದ್ದೂರ ಮೆರದ ನಿಂತು ತೋರಿಸ್ಬೇಕ, ಬೆಳದ ನಿಂತು ತೋರಿಸ್ಬೇಕ. ಅದಂಬಿಟ್ಟು ಕುಡಿದು ಅವ್ರ ಮನಿ ಮುಂದೋಗಿ ಲಪಡ ಮಾಡುದು, ಪೊಲೀಸ್ ಸಾಹೇಬರು ಬಂದ್ರ ನಮ್ಮ ಬುರ್ಗಾ ತೆಗೆದು, ಇವೇ ಎಲ್ಲ ಎದಕ್ ಬೇಕು? ಏ ಅಯ್ಯೋ ಯಪ್ಪ, ಒಳ್ಳೆ ಕೊಟ್ಟನಪ್ಪ ನಾ. ಹಸ್ತ ನಾಯಿ ಕೈಯ ಬುತ್ತಿ ಕೊಟ್ಟಾಗ ಆತ್ ಬಳೆ ಹೊಟ್ಟೆ ತುಂಬಲಿಲ್ಲ, ಹರ್ಕೊಂಡ್ ತಿಂದ್ಬಿಟ್ಟು ಹೊಸು. ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ ಗುರುಗಳ.
ಹಾ
ಈ ಭೂಮಿ ಮ್ಯಾಗ ಸೂರ್ಯಚಂದ್ರರು ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ನಮ್ಮ ಹುಡುಗರ ಜೀವನದಾಗ ಇಂಥ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹಾ ಹುಡುಗಿಯರು ಒಬ್ರು ಚಪ್ಪಾಳೆ ಹೊಡೆದಿಲ್ಲ ಅಂದ್ರ ಹುಡುಗರು ಮೋಸ ಮಾಡ್ತಾರ ಅನ್ನೋದು ಕರೆ ಐತಿ.
ಅಂದ್ರೆ ತಿಳ್ಕೊ ಒಟ್ಟು ಏ ಅವಿ ಹಂಗಲ್ಲದ, ಅವ್ರ ಚಪ್ಪಾಳಿ ಹೊಡೆದಿಲ್ಲ ಅಂದ್ರೆ ಅರ್ಥ ಮಾಡ್ಕೋ, ತಪ್ಪು ಮಾಡ್ರ ಅದಕ್ಕ ಸುಮ್ ಕೂತಾರ ಅಂತ ಅರ್ಥ.
ನೀ ತಪ್ಪ ಹೇಳಿ ಅಂತದ ಅರ್ಥ ಹೌದಿಲ್ರಿ? ಹುಡುಗರು ಮೋಸ ಮಾಡ್ತಾರ ಇಲ್ರಿ? ಹುಡುಗರು ಮೋಸ ಮಾಡ್ತಾರ, ಹುಡುಗಿಯರ್ ಪ್ರಾಣ ಕೊಟ್ಟಿದ್ದೈತಿ ಇತಿಹಾಸ.
ಬೇ ಮು ಬೇ ಮುದುಕಿ ಕರೋನಾ ಹೋಗಿ ಎರಡು ವರ್ಷ ಆತು, ತೆಗಿಯದನ್ ಸೆರಗ ಮೂ ಮುಚ್ಕೊಂಡ್ ಕುಂತಾಳ ನೋಡಿ ಅವ್ನು ಅವನ. ಹಾ ನಗ ಒಂದಿಟ್ಟ ನಗ
ಎಲ್ಲಾರು ನೀ ಏನು ನಾ ಬರೀ ಮುದಿಕಾರಿ ಮುದಿಕಾರಿ ಗಂಟು ಬೀಳ್ತಿಲ್ಲ ಎಲ್ಲಿ ಹೋದ್ರು ನೀನು.
ಸರ, ಮುದುಕ್ಯಾರಿಗೆ ಬೆನ್ನ ಹತ್ತಿದ್ರ ಕಾಮಿಡಿ ಆಕೈತಿ, ಬ್ಯಾರೆ ಬೆನ್ನ ಹತ್ತಿದ್ರ ಕ್ವಾಡ್ಲಿ ಬಡಿ ಓಡಾಡ್ತಾವ.
ಹಾ ಹಾ.
ಅದ್ ಯಾಕೆ ಬೇಕ್ರಿ ಒಣದ? Thank you. ಬರ್ಲಿ ಜೋರ ಚಪ್ಪಾಳೆ. ನಗ ಮುದುಕಿ ನಗ ನಗ
ಜೀವ
ನಿಮ್ಮ ಮಾವ ನೋಡಲ್ಲ
ಕೈ ಕಾಲ ಮುರಿತಾವ.
ಯಾಕೋ ತೆಗೇನ ಏನ ಅಂದಲ್ಲವಿ?
Thank you. ತುದಿಗ್ ನಿಂತು ಡ್ಯಾನ್ಸ್ ಮಾಡತನ ಅಜ್ಜ, ಅದು ಕೈಕಾಲ್ ಮುರಿತಾವ ಅಂತ ಹೇಳಿನಿ.
ಹಾ ನಾನೇನೋ ಕೊಡಿ ನಿಮ್ಮ ಸಂಬಂಧ ಎಟ್ಟೆಟ್ಟ ಮುರಿದವಂತ ಕೈ ಕಾಲು ಈ ಮುರಿ ಅಲ್ಲಿ ಹಾಕಿವ ಹೌದಿಲ್ಲ ಅನ್ಕೊಡ್ರಿ.
ಆದ್ರೂ ಹುಡುಗಿಯರ್ ನಾವು ಹುಡುಗರ ಜೀವಕ್ಕೆ ಬೆಲೆ ಕೊಡ್ತೀವಿ.
ರಗಡ್ ಕೊಟ್ಟಿರವ, ಹೇಳ್ಕೊಂತ ಹೋದ್ರೆ ಬೆಳಕ್ ಕರ್ದು ಹೋಕೈತಿ ಊರಾಗ. ಬ್ಯಾಡ ಸುಮ್ಮಿಟ್ಟಕ್ಕ.
ಅಣ್ಣ ಇರ್ಲಿ, ಲವ್ ಮಾಡಿದ್ರೆ ಹೆಂಗ ಮಾಡ್ಬೇಕಣ್ಣ ನಿನ್ನ ವಿಚಾರದೊಳಗೆ?
ಗುರುಗಳು ಒಂದ ಮಾತು ಹೇಳ್ತೀನಿ ನಮ್ಮ ಹುಡುಗರಿಗಿನ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಅಲ್ಲಿ ಮೆರ್ಯಾಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳು ನಾವು ಊರಾಗ ಎಟ್ಟ ಮೆರ ತೋರಿಸಬಾರ್ದು ಅವ್ರ ಮುಂದ.
ಹಾ ಹಾ. ಶಬಾಷ್ ಅಣ್ಣ, ಜವಾರಿ ಮಾತದು.
ಹೌದಿಲ್ಲ ಸರ್?
ಹಾ ಹಾ.
ಮೂರು ದಿನದ ಪ್ರೀತಿಗೋಸ್ಕರ ನಿಮ್ಮ ಜೀವನ ನೀವ್ ಯಾಕೆ ಹಾಳು ಮಾಡ್ಕೋತಿರೋ ಅನ್ಕೊಡ್ರೆ. ಆಕ್ಯಾ ನಮನಿ ಗಂಡನ ಮನೆ ಮೆರ್ಯಾಕತ್ತಾಳ ಅಂದ ಮ್ಯಾಗ ನೀವು ಇದ್ದೂರ ಮೆರದ ನಿಂತು ತೋರಿಸ್ಬೇಕ, ಬೆಳದ ನಿಂತು ತೋರಿಸ್ಬೇಕ. ಅದಂಬಿಟ್ಟು ಕುಡಿದು ಅವ್ರ ಮನಿ ಮುಂದೋಗಿ ಲಪಡ ಮಾಡುದು, ಪೊಲೀಸ್ ಸಾಹೇಬರು ಬಂದ್ರ ನಮ್ಮ ಬುರ್ಗಾ ತೆಗೆದು, ಇವೇ ಎಲ್ಲ ಎದಕ್ ಬೇಕು ನಮ್ಗ?
ನಿನ್ನ ವಿಚಾರ ಅಂದ್ರೆ ಲವ್ ಮಾಡೋದು ಹೆಂಗಪ್ಪ ಅಂತಂದ್ರ
ಬಿಟ್ಟು ಹೋದಾಕೆ ಹತ್ತು ವರ್ಷ ಬಿಟ್ಟು ಬಂದ ನನ್ನ ಬೆಳವಣಿಗೆ ನೋಡಿ ನಿಂತು ಮರಗಬೇಕಕ್ಕೆ, ಯಾಕರ ಇವನು ಬಿಟ್ಟು ಹೋದ್ನ್ಯಾನ ಅಂತ.
ಮರಗುದ ಅಟ್ಟೆ ಅಲ್ಲ, ಮುಂದೆ ನಿಂತಾಕಿ ನೋಡುವಾಗ ಆಕಿನ ಮಕ್ಳು ಅನ್ಬೇಕು.
ಫಾರ್ ಎಕ್ಸಾಂಪಲ್ ನಿಮ್ಮ ಎದುರಿಗೆ ನಾನಾದೀನಿ ಇವತ್ತು.
ಹಾ, ಲವ್ ಮಾಡೋದಕ್ಕೆ ಹದಿನೈದು ವರ್ಷ ಕೈ ಕೊಟ್ಟು ಹೋಗಿ ಎದುರಿಗೆ ನಿಂತು ಮರಿಗೆ ದೂರ ನಿಂತಾಕಿನ ಮಕ್ಕಳು ನೀನು ನೋಡಿ ಅನ್ಬೇಕು ವೇದಿಕೆ ಮ್ಯಾಗ ಏನಂತ, ಮಮ್ಮಿ ಮಮ್ಮಿ ಅವರೇ ನಮ್ಮ ಪಪ್ಪ ಆಗಿದ್ರ ಮಸ್ತ್ ಆಕಿತ್ತು ನೋಡತ್ತೆ.
ಹಾ ಸರ್, ಹಾ ಬಟ್ ನಾ ಒಂದು ಮಾತು ಹೇಳ್ತೀನಿ ಸರ್ ನಮ್ಮ ಹುಡುಗರಿಗೆ, ಜೀವನದಾಗ ನಾನು ಹೋಗಿದ್ರೆ ಯಾವಾಗೂ ಹೋಗ್ಬಿಡ್ತಿದ್ದೆ.
ಹಾ,
ಯಾಕಂದ್ರೆ ನಾ ಏನು ಸಾಚ ಅಲ್ಲ, ನಾನು ಪ್ರೀತಿ ಮಾಡಿನೇ ನೋಡ್ರಿ. ಜೀವನ ಅನ್ನೋ ಪುಸ್ತಕದೊಳಗ ಪ್ರೀತಿ ಅನ್ನೋ ಪುಟ ಎಲ್ರಿಗೂ ಬರುತ್ತೆ, ಒಬ್ಬೊಬ್ರದ್ದು ಯಶಸ್ವಿ ಆಗುತ್ತೋ ಒಬ್ಬೊಬ್ರದ್ದು ಆಗಂಗಿಲ್ಲ. ಬಟ್ ಅದ ಜೀವನ ಅಲ್ಲ, ಲವ್ is not life.
ಲವ್ ಜೀವನ ಆಗಂಗಿಲ್ಲ. ಒಂದ್ ಮಾತು ಹೇಳ್ತೀನಿ, ಬೆಳೆದ ನಿಂತು ತೋರಿಸ್ರೇನ ಅಂತರ ನಿಮ್ಮ ಮನೆ ಮುಂದೆ ಹತ್ತು ಮಂದಿ ಪಾಳೆ ಹಚ್ತಾರ ದಿನ. ಮತ್ತ ಅವ್ರ ಸಂಬಂಧ ನೀವು ಕುಡಿದು ನಿಮ್ಮ ಜೀವನ ಕಳ್ಕೊಂಡು ಹಡದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತ ಕೆಲಸ ನಮ್ಮ ಗಂಡುಡ್ರಿ ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ ಅನ್ಕೊಡ್ರಿ.
ಅಂದ್ರೆ ನಿನ್ನ ಮಾತಿನ ಅರ್ಥನ ತಂದೆ ತಾಯಿ ಕಣ್ಣಾಗ ನೀರ್ ಯಾವಾಗಾರ ಬರ್ಬೇಕಂಗ.
ತಂದೆ ತಾಯಿ ಕಣ್ಣಾಗ ನೀರ್ ಯಾವಾಗ ಬರ್ಬೇಕಂದ್ರ ಸರ, ಒಂದು ನಮ್ಮ ಸಾಧನೆ ನೋಡಿ ಬರ್ಬೇಕು, ಇಲ್ಲ ನಮ್ಮ ಸಾವು ನೋಡಿ ತಂದೆ ತಾಯಿ ಕಣ್ಣಾಗ ನೀರ್ ಬರ್ಬೇಕ್ರಿ.
ವಾವ್, ಶಬಾಷ್, ಅದ್ಭುತ ಇರತ್ತ ಮಾತು.
ಸತ್ರಿ ಎದಕ್ ಸಾಯ್ಬೇಕ್ರಿ?
ಎದಕ್ಕಣ
ಇಲ್ಲ ಒಂದು ಗಡಿ ಕಾಯು ಸಂಬಂಧ ಸಾಯ್ಬೇಕು, ಇಲ್ಲ ಒಂದು ಸಮಾಜಕ್ಕೋಸ್ಕರ ಸಾಯ್ಬೇಕು. ಅದು ಬಿಟ್ಟು ಹ್ಮ್ ಇಂಥ ಬುಬ್ನ್ಯಾರ ಸಂಬಂಧ ಸಾಯ್ಬಾರ್ದು.
ಅಣ್ಣ ಅಣ್ಣ ಇರ್ಲಿ ಅಣ್ಣ, ಹೊಟ್ಟೆಗೆ ಹಾಕೋರೋಣ, ನಾ ಅದೇನು ಗಪ್ ಹೇಳ್ತೀನಿ ಗಪ್.
ಮತ್ತ
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅಣ್ಣ.
ನಾನು ರೊಚ್ಚಿಗೆ ಹತ್ರ ಭಾಳ ಸುಮಾರು ಸರ.
ಆ, ಗೊತ್ತದ ನನಗೆ, ನಾ ಕಡೆ ವಿಡಿಯೋ ಕಾಲ್ದಾಗ ನೋಡಿನಿ ಅಣ್ಣ.
ಮತ್ತಿನ್ನೂ ಮಾತಾಡ್ಲ.
ಬೇಡ ಅಣ್ಣ, ಬೇಡ. ಓಕೆ, ಬನ್ನಿ. ಇಲ್ಲಿವರೆಗೂ ಹಾಡುಗಳನ್ನ ಕೇಳಿದ್ರಿ, ಡ್ಯಾನ್ಸ್ಗಳನ್ನ ಕೇಳಿದ್ರಿ. ಈಗ ನಿಮ್ಮೆಲ್ಲರನ್ನ ನೇರವಾಗಿ ನಗೆಗಡಲಲ್ಲಿ ತೇರಿಸ್.